ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು ಪಿಕಪ್ ಗಾಡಿ?
ಹಾಂ sir, pickup, city pickup.
City pickup.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
19 ಎಂಡಿಂಗ್ ಅದ ಸರ್.
19 ಎಂಡಿಂಗು.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಕೇಳಿಸ್ತಾ ಇಲ್ಲ ಸರ್ ನಿಮ್ಮದು.
ಓನರ್ ಎಷ್ಟಾಗಿದ್ದಾರಣ್ಣ?
First owner sir.
First ಓನರಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಇಲ್ಲ ಸರ್, ಇನ್ಸೂರೆನ್ಸ್ ಒಂದು ವರ್ಷ ಸರ್, ಈಗ ಪಾಸಿಂಗ್ ಮುಗಿದಿದೆ.
2000 ಎಷ್ಟಂದ್ರೆ ಮಾಡಲು?
19 ಎಂಡಿಂಗು.
9 ಎಂಡಿಂಗ್ ಮಾಡಲು.
ಹಾಂ ಸರ್.
ಸಿಟಿ ಪಿಕಪ್ ಇದು?
ನೀವು city pickup sir.
Tyre condition ಚೆನ್ನಾಗಿದೆಯಾ?
ಇಲ್ಲ, ನಾಲ್ಕು ಹೊಸ ಹಾಕಿನಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಆಕ್ಸಿಡೆಂಟ್ ಇನ್ಸೂರೆನ್ಸ್ ಇಲ್ಲ ಸರ್, ಪಾಸಿಂಗ್ ಅದ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಕೊಡಿ ಸರ್, 15 ಹಂಗೆ ಕೊಡ್ತೀವಿ ಸರ್.
15 ಕೊಡುತ್ತಾ? ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಏನಿಲ್ಲ, ಶೋರೂಮ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಸರ್, ಏನೂ ಮಾಡ್ತಿಲ್ಲ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಸರ್, ಚೆನ್ನಾಗಿದೆ ಸರ್.
ಲೋನು ಯಾವುದೂ ಇಲ್ಲ ಅಲ್ಲ?
ಇಲ್ಲ ಸರ್, ಏನಿಲ್ಲ ಲೋನು.
2000 ಎಷ್ಟಂದ್ರೆ ಮಾಡಲು?
19 ಸರ್, 19 ಎಂಡಿಂಗು.
ಹ್ಞೂ ಹ್ಞೂ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಗುಲ್ಬರ್ಗನಿಂದ ಒಳಗೆ ಹಳ್ಳಿ ಬರ್ತದೆ ಸರ್.
ಗುಲ್ಬರ್ಗದಿಂದ ಹಳ್ಳಿನಾ?
ಹಾಂ ಸರ್.
ಇಂಜಿನ್ ಕೆಲಸ ಏನು ಬಂದಿಲ್ಲ ಅಲ್ಲ, ನೀಟಾಗೈತೆ?
ಇಲ್ಲ sir, showroom condition sir engine. ಗಾಡಿ 90 ಕಿಲೋಮೀಟರ್ ನೋಡಲ್ಲ ಸರ್, ನೋಡೇ ಇಲ್ಲ ಗಾಡಿ.
ಲೊಕೇಶನ್ ಏನಂದ್ರೆ?
ಗುಲ್ಬರ್ಗನಿಂದ ಒಂದು ಹಳ್ಳಿ ಸರ್, ಬರ್ತಾವೆ ಸರ್ ಒಳಗಡೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
7 ಲಕ್ಷ ಐತೆ ಸರ್.
7 ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
ಏನು ಕ್ವಾಲಿಟಿ ನೋಡಿ ಹೆಚ್ಚು ಕಮ್ಮಿ ಮಾಡೋಣ ಸರ್.
ಈಗ 7 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಎಷ್ಟು, ಒಂದು 20-30 ಸಾವಿರ ಬಿಡ್ತೀರಾ?
ಹಾಂ ಸರ್, ಕಮ್ಮಿ ಮಾಡ್ತೀವಿ.
ಒಂದು 20-30 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್, ಆಗುತ್ತೆ.
ಈಗ 7 ಲಕ್ಷ ಹೇಳ್ತಿದ್ದೀರಾ.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.